ಎಲ್ಲ ಅಖಿಲ ಕರ್ನಾಟಕ D boss ಅಭಿಮಾನಿಗಳಿಗೆ ಅತ್ತಿಬೆಲೆಯ D boss ಅಭಿಮಾನಿಗಳ ಬಳಗ ವತಿಯಿಂದ ಎಲ್ರಿಗೂ ಸಹ ಅದ್ದೂರಿಯಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ದಯಮಾಡಿ ಎಲ್ಲ ಅಭಿಮಾನಿಗಳು, ಸುತ್ತಮುತ್ತ ಆನೇಕಲ್ ತಾಲೂಕಿನ ಎಲ್ಲ ಅಭಿಮಾನಿಗಳು ಈ ಒಂದು ಗೌರಿಶಂಕರ್ ಟ್ಯಾಕೀಸ್ಗೆ ಬೆಳಗ್ಗೆ 5 ಗಂಟೆಗೇನೆ ಎಲ್ಲರೂ ಬಂದು ಈ ಒಂದು ನಮ್ಮ ಬಾಸ್ನ ಚಲನಚಿತ್ರವನ್ನು ಅದ್ದೂರಿಯಾಗಿ ಯಶಸ್ವಿ ಮಾಡಿಕೊಡ್ಬೇಕಾಗಿ ನಮ್ಮ D boss ಅಭಿಮಾನಿಗಳ ಬಳಗದ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ನಾಳೆ ಬೆಳಗ್ಗೆಯಿಂದನೇ ಸುಮಾರು ಒಂದು 3000 ಜನಕ್ಕೆ 30 ಕುರಿಗಳ ಬಾಡೂಟ ಬಿರಿಯಾನಿ ಬೆಳಗ್ಗೆಯಿಂದ ಫಸ್ಟ್ ಶೋ ಇಂದ ಲಾಸ್ಟು 5ನೇ ಶೋವರೆಗೂ ಎಲ್ರಿಗೂ ಸಹ ಬಿರಿಯಾನಿ ಊಟ ಇದೆ. ಎಲ್ಲ ಅಭಿಮಾನಿಗಳು ಬಂದು ಹೊಟ್ಟೆ ತುಂಬಿಕೊಂಡು ಹೋಗ್ಬೇಕು. ಅದೇ ರೀತಿ ಬೆಳಗ್ಗೆ 6 ಗಂಟೆಗೆ ನಾವು ಮೊದಲನೇದಾಗಿ ತಾಯಿ ನಮ್ಮ ಗ್ರಾಮ ದೇವತೆಯಾದ ಪಟಾಲಮ್ಮನಿಗೆ ಪೂಜೆ ಸಲ್ಲಿಸ್ತಾ ಅಲ್ಲಿ ನಾವು ಕುರಿಗಳನ್ನ ಪೂಜೆ ಮಾಡಿ ಅಲ್ಲೇ ಕುರಿ ಹೊಡೆದು ನಮ್ಮ ಈ ಒಂದು ನಮ್ಮ ಆರಾಧ್ಯ ದೈವವಾದ ನಮ್ಮ D boss ಯಜಮಾನರಿಗೆ ಅಷ್ಟ ಐಶ್ವರ್ಯ ಆರೋಗ್ಯ ಈ ಎಲ್ಲ ಕೊಟ್ಟು ಕಾಪಾಡಲಿ. ಅದೇ ರೀತಿ ಈ ಒಂದು ಚಲನಚಿತ್ರ kaatera ಚಲನಚಿತ್ರ 100 ದಿನಗಳ ಶತದಿನೋತ್ಸವವನ್ನು ಆಚರಿಸಬೇಕು ಅಂತ ಹೇಳಿ ನಮ್ಮ ಒಂದು D boss ಅಭಿಮಾನಿಗಳ ಬಳಗದಿಂದ ನಾವು ಆಶಿಸ್ತೇವೆ. ಅದೇ ರೀತಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೇ ಬಾರಿ 2 ತಿಂಗಳ ಹಿಂದೆನೆ ಫಸ್ಟು kaatera ಅಂತ ಏನು ಹೆಸರಿಟ್ರೋ ಆವತ್ತಿನ ದಿವಸನೇ ನಾವು ಕಬ್ಬಾಳಮ್ಮನಿಗೆ ಹೋಗ್ಬಿಟ್ಟು 2 ಕುರಿ ಹೊಡೆದು ಅಲ್ಲಿ ಎಲ್ಲ ಅನಾಥರಿಗೆ ನಾವು ಊಟ ಹಾಕಿ ಆ ತಾಯಿ ಆಶೀರ್ವಾದ ಕೂಡ ಪಡೆದು ನಮ್ಮ ಯಜಮಾನರು ಚೆನ್ನಾಗಿರ್ಲಿ, ಆರೋಗ್ಯ ಚೆನ್ನಾಗಿರ್ಲಿ, ಈ ಒಂದು ಫಿಲಮ್ 100 ಡೇಸ್ ಸಕ್ಸಸ್ ಆಗಲಿ ಅಂತೇಳಿ ಕೋರ್ಕೊಂಡಿದ್ದೇವೆ. ಮತ್ತೆ ಬೆಳಗ್ಗೆ ಯಾರೇ ಬರ್ಬೋದು, D boss ಅಭಿಮಾನಿಗಳು, ಸಾರ್ವಜನಿಕರು ಎಲ್ರಿಗೂ ಸಹ ಇಲ್ಲಿನ ಊಟದ ವ್ಯವಸ್ಥೆ ಮಾಡ್ತಾ ಇರ್ತೇವೆ. ಹಾಗೂ ಇನ್ನೊಂದು ವಿಶೇಷವಾದ ಸೂಚನೆ ಅಂತ ಹೇಳಿದ್ರೆ, ಈ ಒಂದು ಗೌರಿ ಶಂಕರ್ ಟ್ಯಾಕೀಸು ಆನೇಕಲ್ ತಾಲೂಕಿನ ಮೊದಲನೇ ಟ್ಯಾಕೀಸ್ ಆಗಿರ್ತದೆ. ಈ ಒಂದು ಟ್ಯಾಕೀಸ್ಗೆ ನಮ್ಮ ಮರಿ ಟೈಗರ್ ಅಂದ್ರೆ ವಿನೋದ್ ಪ್ರಭಾಕರ್ ಅವರು, ಪ್ರಭಾಕರ್ ಅವರ ಮಗ ವಿನೋದ್ ಪ್ರಭಾಕರ್ ಅವರು ಹಾಗೂ ಗರಡಿ ಯಶಸ್ಸು ಚಿತ್ರ ಕಾಣ್ತಾ ಇದೆ ಈಗ ನಮ್ಮ ಕರ್ನಾಟಕದಲ್ಲಿ. ಗರಡಿ ಚಿತ್ರದ ನಾಯಕ ನಟರು ಸಹ ಬರ್ತಾ ಇದ್ದಾರೆ, ಯಶಸ್ವಿ ಸೂರ್ಯ. ಅದೇ ರೀತಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ D ಬಾಸ್ನ ಅಕ್ಕನ ಮಗ ಅವರು ಸಹ ಚಂದು ಅವರು ಈ ಒಂದು ಫಿಲಮ್ ಅಲ್ಲಿ ಮಾಡಿದ್ದಾರೆ. ನಮ್ಗೆ ಇವಾಗ ತಾನೇ ರಿವೀಲ್ ಆಯ್ತು ಹಾಡಲ್ಲಿ, ತುಂಬಾ ಸಂತೋಷ ಆಗ್ತಾ ಇದೆ. ಮತ್ತೊಬ್ಬ ಸ್ಟಾರ್ ಬರ್ತಾ ಇದ್ದಾರೆ ನಮ್ಮ ಕರ್ನಾಟಕಕ್ಕೆ, ಅವ್ರಿಗೂ ಸಹ ಇದೇ ರೀತಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ. ಅದೇ ರೀತಿ ನಮ್ಮ ಒಂದು ಈ ಒಂದು ಕರ್ನಾಟಕದ D boss ಅಭಿಮಾನಿಗಳ ಸಂಘದ ಗೌರವಾಧ್ಯಕ್ಷರಾದ ಗೋವಿಂದಣ್ಣವರು ಹಾಗೂ ಉಪಾಧ್ಯಕ್ಷರಾದಂತಹ ನಾಗಣ್ಣವರು ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರು ಅಭಿ ಅವರು ಹಾಗೂ ನಮ್ಮ ಬಂಡಿ ಮಾಂಕಾಳಮ್ಮ ದೇವಸ್ಥಾನದ ಮಾಲೀಕರು ಹಾಗೂ D boss ಅಭಿಮಾನ ಬಳಗದ ಮತ್ತೊಬ್ಬ ಅಪ್ಪಟ ಅಭಿಮಾನಿ ಅವರು ಸಹ ಬರ್ತಾ ಇದ್ದಾರೆ. ಎಲ್ಲ ನಮ್ಮ D boss ಅಭಿಮಾನಿಗಳು ಸಹ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಅತ್ತಿಬೆಲೆಯ D boss ಏನು ನಮ್ಮ ಸಂಘಟನೆ ಇದೆ, ನಮ್ಮ ಯುವಕರು, ನಮ್ಮ ಯುವಕರಿಗೆ ನೀವು ಸಹಕರಿಸಬೇಕಾಗಿ, ಪ್ರೋತ್ಸಾಹ ನೀಡಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ನೀವು ಈ ಹಿಂದೆ ಒಂದು ವರ್ಷದ ಹಿಂದೆಗಡೆ ಕ್ರಾಂತಿ ಮೂವಿ ಮಾಡಿದ್ವಿ. ಈ ಕ್ರಾಂತಿ ಮೂವಿನಲ್ಲಿ ಎಲ್ಲ ಒಂದು TV channels ಯಾವುದು ನಮ್ಮ ಬಾಸ್ಗೆ ಸಪೋರ್ಟ್ ಮಾಡಿರಲಿಲ್ಲ. ಆಗ ನಾವು ಅಭಿಮಾನಿಗಳೆಲ್ಲ ಒಗ್ಗೂಡಿಸಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೆ ಬೇರೆ ರ್ಯಾಲಿ ಮಾಡಬೇಕು ಅಂತೇಳಿ ಮಾಡಿದ್ದು. ಆ ರ್ಯಾಲಿನಲ್ಲಿ ನಾವು ಸರಿಸುಮಾರು 3000 ಜನ ಬರ್ತಾರೆ ಅನ್ಕೊಂಡಿದ್ವಿ. ಆದರೆ ಎಲ್ಲ D boss ಅಭಿಮಾನಿಗಳಿಗೂ ಸಹ ಈಗಲೂ ಸಹ ನಾವು ಚಿರಋಣಿಯಾಗಿರ್ತೇವೆ. ನಮಗೆ ಇದೊಂದು ಹಬ್ಬ ಆದ್ರೆ ನಮ್ಮ ಯಜಮಾನರದ್ದು ಯಾವ ಫಿಲಮ್ ರಿಲೀಸ್ ಆಗುತ್ತೋ ಅವತ್ತೇ ನಮ್ಗೆ ಹಬ್ಬ. ಅವ್ರು ಆಚರಿಸ್ತಾರೆ, ನಾವು ಆಚರಿಸೋದೇ ನಮ್ಮ ಬಾಸ್ ಫಿಲಮ್ ದಿವಸ, ರಿಲೀಸ್ ಆಗಿರೋ ದಿವಸನೇ ನಾವು ಆಚರಿಸ್ತೀವಿ. ಎಲ್ಲರೂ ಹೇಳ್ತಾರೆ ಆ ಪ್ರಾಣಿ ಏನೋ ಬಲಿ ತಗೊಳ್ತಾರೆ, ಬಲಿ ಎಲ್ಲರಿಗೂ ಹೊಟ್ಟೆ ತುಂಬಿಸ್ಬೇಕು, ಹೊಟ್ಟೆ ತುಂಬ ಊಟ ಹಾಕ್ಸ್ಬೇಕು ಅಂತೇಳಿ ನಾವೆಲ್ಲ ಪ್ರತಿ ವರ್ಷನೂ ಇದೇ ತರ ಮಾಡ್ತೀವಿ. ಇದೇ ರೀತಿ ನಮ್ದು ಏನು ಸಂಘಟನೆ ಇದೆ, ನಮ್ಮ ಹುಡುಗರು ರಾತ್ರಿ ಆಗಲೂ ಒಂದು ವಾರದಿಂದ 10 ದಿವಸದಿಂದ ಮಾಡ್ತಾ ಇದ್ದಾರೆ. ಎಲ್ರಿಗೂ ನಾವು ಚಿರಋಣಿ ಆಗಿರ್ತೀವಿ. ಬಾಸ್ ಸಹ ನಮ್ಮನ್ನು ನೋಡ್ತಾರೆ ಅನ್ಕೊಂಡಿದೀವಿ. ಬಾಸ್ ನೋಡಿದ್ರೆ ನಮ್ಗೆ ಖುಷಿ, ಬಾಸ್ ಆಶೀರ್ವಾದ ನಮ್ಗೆ ಬೇಕೇ ಬೇಕು, ಬಾಸ್ ಅವರ ಒಂದು ಪ್ರೀತಿ ನಮ್ಗೆ ಬೇಕು. ಅದಕ್ಕೋಸ್ಕರ ನಾವು ಮಾಡ್ತಾ ಇಲ್ಲ, ಇದನ್ನ ತಿಳ್ಕೊಳ್ಳಿ. ಅದಕ್ಕೋಸ್ಕರ ನಮ್ಮ ಅಭಿಮಾನಕ್ಕೋಸ್ಕರ ನಾವು ಮಾಡ್ತಾ ಇದೀವಿ. ಬಾಸ್ ಇರೋವರೆಗೂ ನಾವು ಮಾಡ್ತೀವಿ, ನಮ್ಮ ಉಸಿರೋವರೆಗೂ ಬಾಸ್ ಹೆಸರು ನಾವು ಯಾವಾಗ್ಲೂ ಎತ್ಕಟ್ತೀವಿ ಅಂತೇಳಿ ಒಳ್ಳೆ ಮಾಡ್ತೀವಿ ಅಂತ. ಈ ಒಂದು ಗಡಿ ಭಾಗದಲ್ಲಿ ನಮ್ಮ ಬಾಸ್ನ ಹೆಸರು ಯಾವಾಗಲೂ ಶಾಶ್ವತವಾಗಿರ್ಬೇಕು. ಆ ರೀತಿ ಒಳ್ಳೆ ಕೆಲಸಗಳು ಮಾಡ್ಕೊಂಡು ನಾವು ಹೋಗ್ತೀವಿ. ಈಗಾಗಲೇ ಎಲ್ರಿಗೂ ಗೊತ್ತಿದೆ ಸರ್, ಬಾಸ್ನ 55 ಸಿನಿಮಾ ಏನು ಅದೆಲ್ಲ ಎಲ್ಲ ನೀವೇ ಹೇಳಿ ನೋಡಿದ್ರಲ್ಲ ಮೀಡಿಯಾದಲ್ಲಿ. ಈ ಒಂದು ಸಿನಿಮಾ ರೈತರು, ಆ ಬಾಸ್ ಡೈಲಾಗ್ ಇದೆ, ಅನ್ನ ಒಂದು ದೇವರು, ಆ ದೇವ್ರನ್ನ ಸೃಷ್ಟಿ ಮಾಡೋದು ರೈತ. ಆ ರೈತರ ಕಾನ್ಸೆಪ್ಟ್ ಇಟ್ಕೊಂಡು ಬಾಸ್ ಮಾಡಿರೋದು. ನಮ್ಗೆಲ್ರಿಗೂ ತುಂಬಾ ಕಾತ್ರದಿಂದ ಕಾಯ್ತಾ ಇದೀವಿ. ಬೆಳಗ್ಗೆ 5 ಗಂಟೆಗೆ ನಾವು ಇರ್ತೀವಿ, ನೈಟ್ ಎಲ್ಲ ಇಲ್ಲಿ ಇರ್ತೀವಿ. ಇನ್ನೂ ನೀವು ಈಗಾಗಲೇ ನೋಡಿರ್ಬೋದು ಕಟೌಟ್ಗಳು, ಬ್ಯಾನರ್ಗಳು, ನಮ್ಮ ಹುಡುಗರು ಎಷ್ಟು ಕಷ್ಟ ಬಿದ್ದೀರ ಅಂತೇಳಿ. ಎಲ್ರಿಗೂ ನಾವು ಚಿರಋಣಿಯಾಗಿರ್ತೀವಿ. ಬಾಸ್ ಈ ಫಿಲಮ್ 100% ಸಕ್ಸಸ್ ಆಗೇ ಆಗುತ್ತೆ, ಮಾಡ್ತೀವಿ. ಇದೊಂದು ಇಷ್ಟೇ ಬಾಕ್ಸ್ ಆಫೀಸ್ ಸುಲ್ತಾನ ಅಂತೇಳಿ ಮತ್ತೊಮ್ಮೆ ಪ್ರೂವ್ ಆಗುತ್ತೆ. ನೀವು ಕಾಯ್ದು ನೋಡ್ತಾ ಇರಿ ಅಷ್ಟೇ. Thank you.